ಸೆಪ್ಟೆಂಬರ್ 19ರಂದು ಹುಬ್ಬಳ್ಳಿಯಲ್ಲಿ ಜರುಗುವ ವೀರಶೈವ ಲಿಂಗಾಯತ ಏಕತಾ ಸಮಾವೇಶಕ್ಕೆ ನಾಲ್ಕು ಜಿಲ್ಲೆಯ ಶಿವಾಚಾರ್ಯರ ಬೆಂಬಲ. ಎಸ್, ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ಮುಕ್ತಿ ಮಠದ ಶ್ರೀ ಶಬ್ರ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳ ಹಾಗೂ ಕಟಕೋಳ್ ಎಂ ಚಂದ್ರಗಿ ಹಿರೇಮಠದ ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆಯ ಧಾರವಾಡ ಜಿಲ್ಲಾಧ್ಯಕ್ಷ ಶಿರಕೋಳದ ಶ್ರೀ ಗುರುಸಿದ್ಧ ಶಿವಾಚಾರ್ಯ ಸ್ವಾಮೀಜಿಗಳ, ಬೆಳಗಾವಿ ಜಿಲ್ಲಾಧ್ಯಕ್ಷ ಸವದತ್ತಿ ಮೂಲಿಮಠದ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಗಳು, ಕೊಲ್ಲಾಪುರದ ಜಿಲ್ಲಾಧ್ಯಕ್ಷ ನೂಲಸುರ್ಗೀಶ್ವರ ಮಠದ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳ, ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ ಅಂಬಿಕಾನಗರದ ವಿಶ್ವಾರಾಧ್ಯ ಸ್ವಾಮಿಗಳು ಇವರ ನೇತೃತ್ವದಲ್ಲಿ ನಿರ್ಣಯ ಕೈಗೊಂಡರು. ನಗರದ ಹೊರವಲಯದಲ್ಲಿರುವ ಭೂತರಾಮನಹಟ್ಟಿಯಲ್ಲಿರುವ ಶ್ರೀ ಕ್ಷೇತ್ರ ಪಂಚಗ್ರಾಮ ಮುಕ್ತಿ ಮಠದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಧಾರವಾಡ, ಬೆಳಗಾವಿ, ಉತ್ತರ ಕನ್ನಡ ಹಾಗೂ ಮಹಾರಾಷ್ಟ್ರದ ಕೊಲ್ಲಾಪುರ್ ಜಿಲ್ಲಾ ಘಟಕಗಳ ಪದಾಧಿಕಾರಿಗಳ ವಿಭಾಗೀಯ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ಶಿವಾಚಾರ್ಯ ಶ್ರೀಗಳು ಈ ನಿರ್ಣಯ ಕೈಗೊಂಡರು. ವೀರಶೈವ ಲಿಂಗಾಯತ ಧರ್ಮದ ಅಖಂಡತೆಗೆ ಭಕ್ತ ಗಣದಲ್ಲಿ ನಿರಂತರ ಜಾಗೃತಿ ಮೂಡಿಸಲು ಪಂಚಪೀಠಗಳ ಶಾಖಾ ಮಠಗಳ ಅನೇಕ ಶಿವಾಚಾರ್ಯ ಶ್ರೀಗಳವರು ಸಂಕಲ್ಪ ಮಾಡಿ ಸರ್ವಾನುಮತದ ನಿರ್ಣಯ ಅಂಗೀಕರಿಸಿದರು. ಸೆಪ್ಟೆಂಬರ್ 19ರಂದು ಹುಬ್ಬಳ್ಳಿಯಲ್ಲಿ ಜರುಗುವ ವೀರಶೈವ ಲಿಂಗಾಯತ್ ಏಕತಾ ಸಮಾವೇಶಕ್ಕೆ ನಾಲ್ಕು ಜಿಲ್ಲೆಯ ಶಿವಾಚಾರ್ಯರ ಬೆಂಬಲ ನೀಡಿದರು. ಅಲ್ಲದೆ ಸೆಪ್ಟೆಂಬರ್ 22ರಂದು ನಡೆಯಲಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ನಿರ್ಣಯ ಅಂಗೀಕರಿಸಿದಂತೆ ಎಲ್ಲ ವೀರಶೈವ ಲಿಂಗಾಯತರು ಸಮೀಕ್ಷೆ ನಮೂನೆಯ ಅನುಸೂಚಿಯಲ್ಲಿರುವ ಧರ್ಮದ ಕಾಲಂ ಅಡಿಯಲ್ಲಿ ಇತರೆ ಎಂದು ಹೇಳಿರುವ ಕಾಲಂನಲ್ಲಿ ತಪ್ಪದ ವೀರಶೈವ ಲಿಂಗಾಯತ್ ಎಂದೇ ನಮೂದಿಸಬೇಕು. ಜಾತಿಯ ಕಾಲಂನಲ್ಲಿಯೂ ವೀರಶೈವ ಲಿಂಗಾಯತ್ ಎಂದೇ ಬರೆಸುವಂತೆ ಅಖಿಲ ಭಾರತ ವೀರಶೈವ ಮಹಾಸಭಾ ಕೈಗೊಂಡ ನಿರ್ಣಯವನ್ನ ಶಿವಾಚಾರ್ಯ ಶ್ರೀಗಳ ಈ ಸಮಾವೇಶವು ಎತ್ತಿ ಹಿಡಿದು ಅನುಮೋದಿಸಿದೆ ಎಂದು ಸ್ವೀಕರಿಸಿದ ಮತ್ತೊಂದು ನಿರ್ಣಯದಲ್ಲಿ ತಿಳಿಸಲಾಗಿದೆ.
ಕೆಲವೇ ಕೆಲವು ಮಠಾಧೀಶರು ಸಮಾಜದಲ್ಲಿ ದ್ವಂದ್ವಗಳನ್ನ ಹುಟ್ಟುಹಾಕಿ ವೀರಶೈವವೇ ಬೇರೆ, ಲಿಂಗಾಯತವೇ ಬೇರೆ ಎಂದು ಭಕ್ತ ಸಮುದಾಯದ ಮನಸ್ಥಿತಿ ಸಂಕೀರ್ಣವಾಗುವಂತೆ ನೋಡಿಕೊಳ್ತಿದ್ದಾರೆ. ಜೊತೆಗೆ ಧರ್ಮದ ಮೂಲವಾಹಿನಿಯ ಶ್ರೀ ಜಗದ್ಗುರು ಪಂಚಪೀಠಗಳ ಪ್ರಾಚೀನ ಗುರು ಪರಂಪರೆಗೆ ಧಕ್ಕೆ ಉಂಟು ಮಾಡುವಲ್ಲಿ ನಿರತರಾಗಿದ್ದಾರೆ. ಅದಕ್ಕಾಗಿ ಸೆಪ್ಟೆಂಬರ್ 19ರಂದು ಹುಬ್ಬಳ್ಳಿ ಮಹಾನಗರದಲ್ಲಿ ಹಮ್ಮಿಕೊಂಡಿರುವ ವೀರಶೈವ ಲಿಂಗಾಯತ್ ಏಕತಾ ಸಮಾವೇಶವನ್ನ ಬೆಂಬಲಿಸಿ ಶ್ರೀ ಜಗದ್ಗುರು ಪಂಚಪೀಠಗಳ ಶಾಖಾ ಮಠಗಳ ಎಲ್ಲ ಶಿವಾಚಾರ್ಯ ಶ್ರೀಗಳವರು ಹುಬ್ಬಳ್ಳಿ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಒಕ್ಕೊರಲಿನ ಮತ್ತೊಂದು ನಿರ್ಣಯವನ್ನ ಸಮಾವೇಶ ಕೈಗೊಂಡಿತು. ಬಾಗೋಜಿಕೊಪ್ಪ, ಬಿಚಗುತ್ತಿ, ಹರ್ಲಾಪುರ್, ಹಳೆ ಹುಬ್ಬಳ್ಳಿ, ಶಿವಾಪುರ, ಸತ್ತಿಗೇರಿ, ಸಂಗೊಳ್ಳಿ, ಸುತಗಟ್ಟಿ, ಮಾವಿನಕಟ್ಟಿ, ಶರಣಮಟ್ಟಿ, ಮಮದಾಪುರ್, ಹೂಲಿ, ಮುತ್ನಾಳ್, ಬನ್ನೂರು, ಪಾಶ್ಚಾಪುರ್, ಕಬ್ಬೂರ್, ಮುಳ್ಳೂರು, ಉಳ್ಳಾಗಡ್ಡಿ, ಖಾನಾಪುರ್, ನವಲ್ಗುಂದ್, ಹಿರೇಮುನ್ನಳ್ಳಿ, ಬ್ಯಾಹಟ್ಟಿ, ಅಮ್ಮಿನಬಾವಿ ಸೇರಿದಂತೆ ಸುಮಾರು 100 ಜನ ಶಿವಾಚಾರ್ಯರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ಈ ಒಂದು ಗೋತ್ರಾಮಟ್ಟಿಯ ಮುಕ್ತಿ ಮಠದಲ್ಲಿ ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ, ಕಾರವಾರ ಜಿಲ್ಲಾ ಹಾಗೂ ಕೊಲ್ಲಾಪುರ್ ಜಿಲ್ಲೆಯ ಹಲವಾರು ಜನ ಶಿವಾಚಾರ್ಯ ಸ್ವಾಮೀಜಿಯವರು ಇವತ್ತು ನಾವಿಲ್ಲಿ ಮೀಟಿಂಗ್ ಮಾಡಿದ್ದೇವೆ. ಕಾರಣ, ಕೇಂದ್ರದ ಜನಗಣತಿ ಇವತ್ತು ಮಾಡಲಿಕ್ಕೆ ಆದೇಶ ಹೊರಡಿಸಿದ್ದಾರೆ. ಅದರ ಪ್ರಕಾರವಾಗಿ ಇಲ್ಲಿ ನಾವು ನಮ್ಮ ಸಮಗ್ರ ಧರ್ಮದ ವಿಚಾರವಾಗಿ ಎಲ್ಲ ನಮ್ಮ ಧರ್ಮದ ಭಕ್ತಾದಿಗಳಿಗೆ ವೀರಶೈವ ಲಿಂಗಾಯತ ಅಂತ ಧರ್ಮದ ಕಾಲಂನ್ಯಾಗ ಬರ್ಸ್ಬೇಕು. ಹಾಗೇನೆ ಆ ಪಂಗಡ ಒಳಪಂಗಡಗಳ ಕಾಲಂನೊಳಗೆ ಅವರವರ ಸಮಾಜದ ಹೆಸರನ್ನ ನೋಂದಾಯಿಸಬೇಕು ಅಂತ ಚರ್ಚಿಸಲಿಕ್ಕೆ ನಾವಿಲ್ಲಿ ಒಂದು ಮೀಟಿಂಗ್ ನಾವು ಮಾಡಿದ್ದೇವೆ. ಹಾಗೇನೆ ಇನ್ನೂ ಹಲವಾರು ಧರ್ಮದ ವಿಚಾರಗಳನ್ನ ಕುರಿತು ನಾವಿಲ್ಲಿ ಚಿಂತನೆ ಮಾಡೋರಿದ್ದಾವೆ. ಆ ವಿಚಾರವಾಗಿ ಇವತ್ತು ನಾವು ಸ್ಪಷ್ಟಪಡಿಸ್ತಾ, ಪ್ರತಿಯೊಬ್ಬರು ವೀರಶೈವ ಲಿಂಗಾಯತ ಧರ್ಮೀಯರು ಧರ್ಮದ ಕಾಲಂನ್ಯಾಗ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಂತೇಳಿ ನಾವು ಶಿವಾಚಾರ್ಯ ಸಂಸ್ಥೆಯ ಈ 4 ಜಿಲ್ಲೆಯ ವತಿಯಿಂದ ನಾ ಹೇಳ ಬಯಸ್ತೇನೆ.
ಸ್ವಾಮೀಜಿ, ಈಗ ಆ ಕಾಲಮ್ ಅನ್ನೇ ಕಾಣದ ರೀತಿಯಲ್ಲಿ ಸರ್ಕಾರ ಒಂದು ಕಡೆ ಮಾಡಿದೆ. ಅದು ಕೂಡ ಒಂದಿಷ್ಟು ಆರೋಪಗಳು ಬರ್ತಾ ಇದಾವೆ. ಎಲ್ಲಿ ವೀರಶೈವ ಲಿಂಗಾಯತ ಬರಿಬೇಕಂತ
ಅದ್ರ ಒಳಗ ವಿಶೇಷ ಅಂದ್ರ ಒಂದೊಂದ್ ಧರ್ಮದ ಕಾಲಮ್ಗಳು ಅದಾವ. ಅದ್ರ ಒಳಗ ಇದ್ರ ಒಳಗ ಈ ಒಂದು ಧರ್ಮದ ಕಾಲಮ್ ಇಲ್ಲ ಅದ್ರ ಒಳಗ. ಆದ್ರ ಇತರೆ ಅಂತ ಒಂದು ಕಾಲಮ್ ಅದ. ಆ ಇತರೆ ಅನ್ನೋ ಕಾಲಮ್ನೊಳಗ ವೀರಶೈವ ಲಿಂಗಾಯತ ಅಂತ ನಾವು ಕಾಣಿಸ್ಬೇಕು. ಒಳಪಂಗಡಗಳ ಇದ್ರ ಒಳಗ ನಮ್ಮ ನಮ್ಮ ಸಮಾಜಗಳ ಹೆಸರನ್ನ ನಾವು ನೋಂದಾಯಿಸ್ಬೇಕು ಅಂತ ಕೇಳ್ಕೊಳ್ತೇವೆ.
ಈಗ ಪ್ರತ್ಯೇಕವಾಗಿ ಅದಕ್ಕೊಂದು ಕಾಲಮ್ ಕೊಡ್ಬೇಕಂತ ಏನಾದ್ರು ಆಗ್ರಹ ಮಾಡ್ತಾರೆ?
ಅದಕ್ಕೆ ಆಗ್ರಹ ಮಾಡೋ ಒಂದು ಉದ್ದೇಶ ನಾವೆಲ್ಲ ಇಟ್ಕೊಂಡಿದ್ದೇವೆ. ಅದನ್ನ ಸಮಗ್ರ ರಾಜ್ಯ ಮಟ್ಟದ ಒಳಗೆ ಎಲ್ಲಾ ಚರ್ಚೆ ಮಾಡಿ ಅದನ್ನ ನಾವು ತಿಳಿಸ್ಕೊಂಡ್ಬರ್ತೇವೆ.
ಈಗ ಹೋರಾಟ ಇರುತ್ತಾ ಅಥವಾ ಏನು ಸಾಂಕೇತಿಕವಾಗಿ ಏನು?
ಅದಕ್ಕೇನು ಹೋರಾಟದ ಅಂತ ಏನಿಲ್ಲ, ಚರ್ಚೆ ಮಾಡಿ ಅದನ್ನ ಕೇಂದ್ರಕ್ಕ ಏನ ತಲುಪಿಸ್ಬೇಕು ಮಾಹಿತಿಯನ್ನ ನಾವೆಲ್ಲರೂ ಕೂಡಿ ತಲುಪಿಸುವ ವ್ಯವಸ್ಥೆ ನಾವು ಮಾಡ್ತೇವೆ. ಇಲ್ಲಿ ಬರುವಂತ ಧರ್ಮದ ಮುಖಂಡರು, ರಾಜಕಾರಣಿಗಳು, ಹಾಗೆ ಸ್ವಾಮೀಜಿಯವರು ಎಲ್ಲರೂ ಕೂಡಿ ಸೇರಿ ಆ ಕೆಲಸ ನಾವು ಮಾಡ್ಕೊಂಡ್ ಬರ್ತೇವೆ.
ಸರ್, ಈ ಕಾರ್ಯಕ್ರಮದಲ್ಲಿ ಬರುವಂತ ಭಕ್ತರಿಗೆ ಅಥವಾ ಹವನ ನೀಡುತ್ತೀರಾ ಅಥವಾ ಹೇಗೆ?
ಅದ ನಂತರದಲ್ಲಿ ಅದು ಇನ್ನೂ ತೀರ್ಮಾನ ಆಗಿಲ್ಲ, ತೀರ್ಮಾನ ಮಾಡ್ಕೊಂಡು ಆಮೇಲೆ ಹೇಳ್.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಪ್ರಾಚೀನ ಇತಿಹಾಸ ಪರಂಪರೆಯಲ್ಲಿ ನಾವು ಅವಲೋಕನೆ ಮಾಡಿದಾಗ ಪಂಚಪೀಠಗಳಿಗೆ ಮತ್ತು ಪಂಚಾಚಾರ್ಯರನ್ನ ಮತ್ತು ಎಲ್ಲಾ ಶಿವಾಚಾರ್ಯರ ಇಡೀ ಭಾರತ ದೇಶದಾದ್ಯಂತವಾಗಿ ನಮ್ಮ ಪರಂಪರೆ ಮುನ್ನಡೆಸಿಕೊಂಡು ಬಂದಿರತಕ್ಕಂಥದ್ದು. ಯಾವುದೇ ಭೇದ ಭಾವಗಳಿಲ್ಲದೆ ರೇಣುಕಾದಿ ಭಗವತ್ಪಾದರು ಅಗಸ್ತ್ಯ ಮಹರ್ಷಿಗಳಿಗೆ, ಮತಂಗ ಮಹರ್ಷಿಗಳಿಗೆ ಅನೇಕ ಮತ್ತೆ ಶಿವಸಿದ್ಧಾಂತ ಶಿಖಾಮಣಿ ಮತ್ತು ಶ್ರೀಕರ ಭಾಷೆಯಲ್ಲಿ ಸ್ಪಷ್ಟವಾಗಿ ಬರೀತಾರ. ಏನು ಬರೀತಾರ ಅಂತಂದ್ರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರೇಣ ಅನ್ಯ ಜಾತಿ ಮಾತ್ರೇಣ ಲಿಂಗಧಾರಿ ಸದಾ ಶುಚಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ನಾವು ಲಿಂಗವನ್ನ ಧಾರಣೆ ಮಾಡಿಕೊಂಡು ಮತ್ತೆ ಒಂದು ಪರಂಪರೆಯ ಪದ್ಧತಿಯಂತೆ ನಾವೆಲ್ಲರೂ ಕೂಡ ಒಂದು ಧರ್ಮವನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಶಿವಾಚಾರ್ಯರು ಒಕ್ಕಟ್ಟಾಗಿದ್ದೀವಿ. ಎಲ್ಲಾ ಸ್ವಾಮೀಜಿಯವರು ಒಕ್ಕಟ್ಟಾಗ್ತಕ್ಕಂಥ ಮತ್ತು ಧರ್ಮ ಪರ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ, ಜನರನ್ನ ಸನ್ಮಾರ್ಗದ ಕೊಂಡೊಯ್ಲಿಕ್ಕೆ ಒಂದು ಒಳ್ಳೆ ವೇದಿಕೆಯನ್ನ ಸೃಷ್ಟಿ ಮಾಡಿಕೊಂಡು, ಇಲ್ಲಿ ಯಾವುದೇ ಉದ್ದೇಶಗಳಿಗಾಗಿ ನಾವು ಕೂಡಿಲ್ಲ. ನಮ್ಮ ಧರ್ಮವನ್ನ ಉಳಿಸ್ಕೊಳ್ತಕ್ಕಂಥದ್ದು ಮತ್ತು ಬೆಳೆಸ್ಕೊಳ್ತಕ್ಕಂಥದ್ದು, ನಾವೆಲ್ಲರೂ ಧರ್ಮ ಪರಂಪರೆಯಲ್ಲಿ ಮುನ್ನಡಿಬೇಕಂತಕ್ಕಂಥ ಒಂದು ಉದ್ದೇಶದಿಂದನೇ ಎಲ್ಲ ಶಿವಾಚಾರ್ಯರು ಕೂಡಿರ್ತಕ್ಕಂಥದ್ದಾಗಿದೆ.
ಸ್ವಾಮೀಜಿ, ಈಗ ಏನು ನೋಂದಣಿಯನ್ನು ಮಾಡ್ತಾ ಇದ್ದಾರೆ, ಆ ಕಾಲಮ್ ಅಲ್ಲಿ ಲಿಂಗಾಯತ ಅಂತೇಳಿ.
ನಾವು ಯಾವುದೇ, ನಮ್ಗೆ ಎರಡು ಕಣ್ಣು ಮುಖ್ಯ. ಮನುಷ್ಯನಿಗೆ ಎರಡು ಕಣ್ಣು ಯಾವ ರೀತಿ ಮುಖ್ಯ ಆಗಿದೆ, ಅದರಂತೆ ನೀವು ಯಾರೇ ಇದ್ರೂ ಕೂಡ ಶಿವಮತವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಎಲ್ಲ ಆಚಾರ್ಯ ಪರಂಪರೆ ಬಂದಿದೆ. ಒಂದು ಶಿವಮತ ಸ್ಥಾಪನೆ ಮಾಡ್ಲಿಕ್ಕೆ ಯಾವುದೇ ಭೇದ ಭಾವ ಮಾಡ್ಲಾರ್ದೆ ನಾವೆಲ್ಲರೂ ಒಗ್ಗಟ್ಟಾಗಿ ಧರ್ಮ ಪರಂಪರೆಯಲ್ಲಿ ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದು ತೋರಿಸಬೇಕಾಗಿದೆ. ಇವತ್ತು ಜಾತಿಗಳ ಮಧ್ಯದಲ್ಲಿ ಕಚ್ಚಾಟ ಇವೆಲ್ಲವೂ ಅದು ಚೆನ್ನ, ಇದು ದೇಶ ಮಧ್ಯದಲ್ಲಿ ಬೆಳವಣಿಗೆ ಸರಿಯಲ್ಲ. ನಾವೆಲ್ಲರೂ ಒಕ್ಕೊಲಿನಿಂದ, ನೀವು ವೀರಶೈವರೇ, ಲಿಂಗಾಯತರೇ, ಹಾಗೆ ಹೀಗೆ ಭೇದ ಭಾವಗಳನ್ನು ಎಲ್ಲವನ್ನ ಮರೆತು ನಾವೆಲ್ಲರೂ ಒಕ್ಕಟ್ಟಾಗಿ ಒಂದೇ ಧರ್ಮದ ಏಳಿಗೆಯಾಗಿ ದುಡಿದ್ರೆ ಭಾರತ ದೇಶದಲ್ಲಿ ಧರ್ಮ ಪ್ರಬಲವಾಗಿ ಮತ್ತು ಬಲಿಷ್ಠವಾಗಿ ಬೆಳಿಲಿಕ್ಕೆ ಸಾಧ್ಯದ. ಹಾಗಾಗಿ ನಾವು ಒಂದು ಪರಂಪರೆಯನ್ನ, ಪದ್ಧತಿಯನ್ನ, ಶಿವನನ್ನ ಅಲ್ಲಗಳೆದು ಮತ್ತೆ ಭೂಮಿಯಲ್ಲಿ ಇಲ್ಲ, ಎಲ್ಲರೂ ಕೂಡ ಶಿವ ಮತವನ್ನ ಸ್ಥಾಪನೆ ಮಾಡಿ ಶಿವಮತದಲ್ಲಿ ನಾವೆಲ್ಲರೂ ಬಂದಿರತಕ್ಕಂಥದ್ದು. ಹಾಗಾಗಿ ಶಿವನನ್ನ ಪ್ರಾಮುಖ್ಯತೆಯಾಗಿಟ್ಟುಕೊಂಡು ಭಗವತ್ಪಾದರು ಏನು ತಮ್ಮ ಧರ್ಮ ಬೋಧನೆ ಮಾಡಿ ಅನೇಕ ಜನರ ಮಧ್ಯದಲ್ಲಿ ಅಥವಾ ಪ್ರಾಚೀನ ಯುಗ ಯುಗಗಳ ಪರ್ಯಂತವಾಗಿ ಬಂದಿರತಕ್ಕಂಥ ಈ ಧರ್ಮ ಒಂದಕ್ಕೆ ಸೀಮಿತವಾಗಿ ಮಾಡ್ಲಾರ್ದೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯಿಂದ ನಾವು ಕೂಡಿ ಬೆಳೆಸೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಶ್ರೀ ಜಗದ್ಗುರು ಪಂಚಾಚಾರ್ಯ.
ಎರಡ ಮಾತು.
Firstly, I offering my hearty salutation to all Jagadgurus, and also I give the information to the Karwar district all to devotees who are wearing the linga, is maybe you can call Lingayata or Veerashaiva, whatever may be. You mentioned your name in the column of Lingayata Veerashaiva Dharma or Veerashaiva Lingayata. Anyone is be chosen at once to category. No, there no two. But what they, anybody, peoples will be treated as a Veerashaiva Lingayata, the central government also prepared as a counted as a Veerashaiva. Anyone, Lingayata as you mentioned or Veerashaiva, but central government will taken only one Lingayata or Veerashaiva. But the category is only one two belongs to Veerashaiva casteism. Thank you very much.
ನಮಃ. ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆ ಕೇಂದ್ರ ಸಮಿತಿಯಿಂದ ಆಯಾ ಜಿಲ್ಲಾವಾರು ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆ ಸಂಸ್ಥೆಯ ಮುಖಾಂತರವಾಗಿ ಎಲ್ಲ ಶಿವಾಚಾರ್ಯರು ಒಗ್ಗೂಡಬೇಕು. ಜೊತೆಗೆ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಒಂದೇ, ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇದ್ದಾಗ ಸಮಾಜ ಅಂತಕ್ಕಂಥದ್ದು ಬೆಳವಣಿಗೆ ಹೊಂದಲಿಕ್ಕೆ ಸಾಧ್ಯತೆ. ಆನಂತರ ಜಾತಿ ಜನಗಣತಿಯಲ್ಲಿ ವೀರಶೈವ ಲಿಂಗಾಯತ ಅಂತಾನೆ ನಮೂದನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಆಯಾ ಪ್ರಾಂತ್ಯ ಪ್ರದೇಶಗಳಲ್ಲಿ ಸಭೆಗಳನ್ನ ಮಾಡುವ ಮುಖಾಂತರವಾಗಿ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ನಮ್ಮ ಸಂಸ್ಥೆಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಸಮಾಜಕ್ಕೆ ವೀರಶೈವ ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಗಳನ್ನ, ಸಂಸ್ಕಾರಗಳನ್ನ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಸಾಕಷ್ಟು ಸಂಘಟನೆಯನ್ನು ಮಾಡುವಂತ ಒಂದು ಕಾರ್ಯ ಕ್ಷಮತೆಯನ್ನು ಕೂಡ ನಮ್ಮ ಸಂಸ್ಥೆಯವರು ಮಾಡ್ಕೊಂಡು ಬರಾಕತ್ತಿದ್ದು ಅತ್ಯಂತ ಸಂತೋಷ ಸಂಗತಿ. ಬರುವಂತ ದಿನಮಾನಗಳಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ನಮ್ಮ ಸಮಾಜವನ್ನ ಒಗ್ಗೂಡಿಸುವಂತ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಸಾಮಾಜಿಕ ಜನಜಾಗೃತಿಯನ್ನ ಯಾವ ರೀತಿ ಆಯೋಜನೆ ಮಾಡ್ತಾ ಇದ್ದೀರಾ?
ಆಯಾ ಪ್ರಾಂತ ಪ್ರದೇಶಗಳಲ್ಲಿ ಸಮಾಜವನ್ನ ಒಗ್ಗೂಡಿಸುವುದರ ಮುಖಾಂತರವಾಗಿ ಅವರಿಗೆ ಜಾಗೃತಿಯನ್ನು ಮೂಡಿಸಿ ನಮ್ಮ ಧರ್ಮದ ತತ್ವ ಸಿದ್ಧಾಂತಗಳನ್ನ ನಮ್ಮ ಸಮಾಜ ಏನು ಮಾಡ್ಬೇಕು ಅನ್ನುವಂತ ಜಾಗೃತಿಯನ್ನು ಮೂಡಿಸುವಂತ ಕೆಲಸಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
प्रातस्मरणीय जगद्गुरु पंचाचार्यांच्या स्मरण करून आज आपला अखिल भारत वीरशैव शिवाचार्य माध्यमातून ह्या भूतरा मराठी ह्या मठामध्ये आपण सभा घेतलेला आहेत. सगळे कर्नाटक, महाराष्ट्र, आंध्र, तेलंगण सगळे शिवाचार्य महास्वामीजी इथं उपस्थिती आहेत. आपल्या संस्थेचे उद्देश असा आहेत की आता जे कर्नाटकामध्ये चालू आहेत, लिंगायत वेगळं आहेत आणि वीरशैव वेगळं आहेत, पण आपल्या राष्ट्रीय अखिल भारत वीरशैव ह्या संस्थे माध्यमातून ते वेगळा वेगळा नाही, वीरशैव आणि लिंगायत एकाच आहे म्हणून ह्या समजायलासाठी आणि आपण येणारी ह्या 19 तारीख हुबळी महानगरामध्ये वीरशैव लिंगायत ऐक्यता महासमावेश आपण आयोजन केलेले आहेत. त्या आयोजनसाठी आणि सर्व ह्या वीरशैव लिंगायत भक्तांच्यासाठी एकत्र होऊन आता आम्ही तुम्ही जे आता विचारलेले आहेत आपल्या महाराजांना जाती कालामध्ये कशी लिहायचं म्हणून, त्याच्यासाठी त्या समावेशमध्ये आपण सगळ्यांना भक्तांना सांगणार आहे. ह्या उद्देशाने इथं आपण सगळेजण जमले आहेत. तुम्हाला सर्वांना धन्यवाद.
Bureau report, F9 News, Hubballi.